ಸಾಹಿತಿ ರತ್ನ ಅಣ್ಣಾಭಾವು ಸಾಠೆ ಅವರ 104ನೇ ಜನ್ಮದಿನಾಚರಣೆ ನಿಮಿತ್ತ ಭವ್ಯ ಮೆರವಣಿಗೆ. ಹುಲಸೂರಿನಲ್ಲಿ ಸಾಹಿತ್ಯ ರತ್ನ ಅಣ್ಣಾಭಾವು ಸಾಠೆ ಅವರ 104ನೇ ಜಯಂತಿ ಅಂಗವಾಗಿ ಅಣ್ಣಾಭಾವು ಸಾಠೆ ಚೌಕ್ನಿಂದ ಶ್ರೀ ಗುರು ಬಸವೇಶ್ವರ ಸಂಸ್ಥಾನ ಮಠದಿಂದ ನುಲಿ ಚನಯ್ಯ ಗಲ್ಲಿಯವರೆಗೆ ಭವ್ಯ ಮೆರವಣಿಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಸುಧೀರ ಕಡಾಡಿ, ತಾಲೂಕಾ ಪಂಚಾಯಿತಿ ಮಾಜಿ ಸದಸ್ಯ ಗೋವಿಂದರಾವ್ ಸೋಮವಂಶಿ, ಪಿಕೆಪಿಎಸ್ ಸೊಸೈಟಿ ಅಧ್ಯಕ್ಷ ಓಂಕಾರ ಪಟ್ನೆ, ಗ್ರಾ. ಪಂ. ಮಾಜಿ ಅಧ್ಯಕ್ಷ ರಂಜಿತ್ ಗಾಯಕವಾಡ, ವಿದ್ಯಾಸಾಗರ ಬನಸೋಡೆ, ಧನಾಜಿ ಸೂರ್ಯವಂಶಿ, ಗ್ರಾ. ಪಂ. ಸದಸ್ಯ ವಿರ್ಪಾ ಗವಾರೆ, ಶ್ರವಣ ಗಾಯಕವಾಡ, ಬಾಲಾಜಿ ಸೂರ್ಯವಂಶಿ, ನಾಗೇಶ ಸೂರ್ಯವಂಶಿ, ದೇವ ಮಹೆತ್ರೆ, ವಿಶಾಲ್ ಮಹೆತ್ರೆ, ಸಂಗಮೇಶ ಮಹೆತ್ರೆ ಹಾಗೂ ಸಮಾಜದ ಮಹಿಳಾ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
लोकशाही अण्णाभाऊ साठे यांच्या जयंतीनिमित्त आपल्याला सर्व मित्रांच्या ठिकाणी हार्दिक हार्दिक स्वागत होऊया.